ಹಾಯ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಅಜಿತ್ ಭೂಮಿ ರೂಮ್ ನಿಂತಿರ್ತಾರೆ. ಅಜಿತ್ ಮುನ್ಸ್ಕೊಬಿಟ್ಟಿರ್ತಾನೆ ಭೂಮಿ ಜೊತೆ. ಎಲ್ಲದಕ್ಕೂ ಲೆಕ್ಕ ಬರ್ದಿರ್ತಾಳಲ್ಲ, ಆಸ್ಪತ್ರೆ ಖರ್ಚಿಗೆ, ಊಟ ತಿಂಡಿ ಎಲ್ಲದಕ್ಕೂ. ನಾನು ತಾಳಿ ಕಟ್ಟಿರೋ ಗಂಡ, ನೀನ್ ನನ್ನ ಹೆಂಡತಿ ಅಂತ ಹೇಳಿ ಎಷ್ಟು ಹೇಳಿದ್ರು ಕೂಡ ಕೇಳೋದಿಲ್ವಲ್ಲ ಅಂತ ಹೇಳಿ ಸತ್ಯಣ್ಣನ ಜೊತೆ ಆಚೆ ಒಂದು ತೋಟದಲ್ಲಿ ಕೂತ್ಕೊಂಡು ಪಾಪ ತನ್ನ ಫೀಲಿಂಗ್ಸ್ ಅನ್ನ ಹೇಳ್ಕೊಂಡಿರ್ತಾನೆ. ಇಲ್ಲಿ ಇವಳು ಏನ್ ಮಾಡ್ತಾಳೆ, ಎಷ್ಟು ಮಾತಾಡ್ಸಿದ್ರು ಮಾತಾಡ್ತಾ ಇಲ್ವಲ್ಲ ಅಂತ ಹೇಳಿ ನಾಟಕ ಶುರು ಮಾಡ್ತಾಳೆ. ಏನ್ ಸಾಹೇಬ್ರೆ, ನಿನ್ನೆಯಿಂದನೂ ಸತಾಯಿಸ್ತಾ ಇದ್ದೀರಾ, ಮಾತಾಡದೆ ಮಾತಾಡದೆ, ಏನಾಗಿದೆ ನಿಮ್ಗೆ, ಪ್ಲೀಸ್ ಮಾತಾಡಿ ನನ್ ಜೊತೆ ಅಂದ್ರೂ ಕೂಡ ಮಾತಾಡಲ್ಲ ಅಜಿತ್. ಸುಮ್ಮನೆ ನಟನೆ ಶುರು ಮಾಡ್ತಾಳೆ, ಅಮ್ಮ ಕಾಲು ಅಂತ ಹೇಳಿ. ತಕ್ಷಣ ಓಡ್ ಬರ್ತಾನೆ. ಓಡ್ ಬಂದಿದ್ದು ಕಾಲು ಹಿಡ್ಕೊಂಡು ಏನಾಯ್ತು ಏನಾಯ್ತು ಅಂತ ಹೇಳಿ ಗಾಬರಿಯಿಂದ ಕೇಳ್ತಾನೆ. ಕೇಳಿದ ತಕ್ಷಣ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ಇಷ್ಟೊಂದು ಅಕ್ಕರೆ ಇಟ್ಕೊಂಡಿದ್ದೀರ ನನ್ನ ಮೇಲೆ, ಮಾತಾಡೋಕೆ ನಿಮ್ಗೆ ಎಲ್ಲೋಯ್ತು ಆ ಅಕ್ಕರೆ ಎಲ್ಲ ಇಷ್ಟಿನ ದಿನ ಅಂದಾಗ ಅಜಿತ್ ಹೇಳ್ತಾನೆ, ನನಗೆ ಸ್ವಲ್ಪ ಏನಾದ್ರೂ ಆದ್ರೂ ಕೂಡ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ, ನನ್ನ ಪ್ರಾಣನೇ ಹೋದಾಗ ಅನ್ಸುತ್ತೆ, ಜೀವ ಬಾಯಿಗೆ ಬಂದಂಗ ಆಗ್ಬಿಡ್ತು ನೀನ್ ಹಾಗ ಅಂದ ತಕ್ಷಣ. ಭೂಮಿಗೆ ಕರುಳು ಚುರುಕ್ ಅನ್ನತ್ತೆ. ನಾನು ಎಷ್ಟು ತಪ್ಪಾಗಿ ಭಾವಿಸ್ತಿದ್ದೆ, ಸಾಹೇಬ್ರು ಎಷ್ಟು ಅಗಾಧವಾಗಿ ನನ್ನನ್ನು ಪ್ರೀತಿಸ್ತಾರೆ ಅಂತ ಹೇಳಿ. ಅದು ಸತ್ಯನೇ, ಇಬ್ರು ಒಬ್ರಿಗೊಬ್ರು ವ್ಯಕ್ತಪಡಿಸ್ಕೊಳ್ತಾ ಇಲ್ಲ ಅಷ್ಟೇ ಸರಿಯಾಗಿ. ಈ ಕಡೆ ತೋಟದೊಳಗೆ ಅವನ್ ಪಾಪ ಅಜಿತ್ತು ಎಷ್ಟೋ ಹೊತ್ತು ನಿಂತೇ ಇರ್ತಾನೆ ಇದಕ್ ಮುಂಚಿತವಾಗಿ. ಇಲ್ಲಿ ದೇವ್ಯಾನಿ ಮತ್ತೆ ಅಂಜು ಇಬ್ರು ಕೂಡ ಅವಳು ಯಾವಾಗ ಹೇಳೋಯ್ತಾಳೋ ಅಶ್ವಿನಿ, ನಾನು ಯಾವುದೇ ಕಾರಣಕ್ಕೂ ಕೂಡ ಅಜಿತನ್ ಮದ್ವೆ ಆಗಲ್ಲ ಅಂತ ಒಂಥರ ಸಮಾಧಾನ ಆಗುತ್ತೆ ಅವ್ರು. ಇನ್ನೇನ್ ಬೇಬಿ, ನಮ್ಗೆ ಹೆಂಗೋ ಲೈನ್ ಕ್ಲಿಯರ್ ಆಯ್ತಲ್ಲ ಅಂತ ಹೇಳಿ ದೇವ್ಯಾನಿ ಅಂತಾಳೆ. ಅದಕ್ಕೆ ಅಂಜು ಹ್ಞೂ ಖುಷಿ ಆಗೋಯ್ತು. ಇಲ್ಲಿ ಅಜ್ಜಿ ಮಲಗಿರ್ತಾರೆ. ಮಲಗಿದ್ರೆ ಶಾರದಾ ಕನ್ಸಿಗೆ ಬರ್ತಾರೆ. ಶಾರದಾ ಬಂದ್ಬಿಟ್ಟು ಅತ್ತೆ ಅತ್ತೆ ಅಂತ ಕೂಗ್ತಾರೆ. ಎದ್ದು ಕೂತ್ಕೊಂಡು ಅಜ್ಜಿ, ಏನ್ ಶಾರದಾ, ಎಲ್ಲಿ ಹೋಗಿದ್ದೆ, ಏನ್ ಕತೆ, ಇಷ್ಟು ದಿನ ಎಲ್ಲಿದ್ದಮ್ಮ ನೀನು, ನಾವೆಷ್ಟು ಹುಡ್ಕಾಡಿದ್ವು ನಿನ್ನನ್ನ ಗೊತ್ತಾ, ಚೆನ್ನಾಗಿದೀಯಾ, ಹೇಗಿದೀಯಾ ಶಾರದಾ, ಎಲ್ಲಿಗೆ ಹೋಗಿದ್ದೆ ಶಾರದಾ ನಮ್ಮನ್ನೆಲ್ಲ ಬಿಟ್ಟು ಹಾಗಂದಾಗ ಶಾರದಾ ಇದ್ದವಳು, ಅತ್ತೆ ನೀವು ಚಿಕ್ಕಂದಿನದಲ್ಲಿ ನನ್ನ ಮನಸ್ಸಿನ ಚಿಕ್ಕ ಮಗು ಇದ್ದಾಗ್ಲೇ ನನಗೆ ಮಾತು ಕೊಟ್ಟಿದ್ರಿ ತಾನೇ, ಆ ಮಾತು ಇಷ್ಟು ಬೇಗ ಮರ್ತೋಯ್ತಾ ಅತ್ತೆ? ಶ್ರವಣ್ ನನ್ನ ಇಬ್ಬರ ದಾಂಪತ್ಯದಲ್ಲಿ ಜನಿಸಿರೋ ನನ್ನ ಮನಸ್ವಿನ, ನನ್ನ ಮಗುವನ್ನ ನೀವು ಸಂಗೀತ ಮಗನಿಗೆ ಸೊಸೆಯಾಗಿ ತಂದ್ಕೊಡ್ತೀನಿ, ಅಜಿತನ್ಗೆ ಹೆಂಡತಿಯಾಗಿ ತಂದ್ಕೊಡ್ತೀನಿ ಅಂತ ಹೇಳಿದ್ರಿ ತಾನೆ, ಮರ್ತೋಯ್ತಾ ಅತ್ತೆ ಆ ಮಾತು ನಿಮ್ಗೆ? ಇಷ್ಟು ಬೇಗ ಮರ್ತು ಬಿಟ್ರಾ? ದೇವ್ರ ಮನೆ ಅಂದ್ರೇನೆ ಕೊಟ್ಟ ಮಾತಿಗೆ ತಪ್ಪಲ್ಲ ಅನ್ನುವಂತ ಹೆಸರುವಾಸಿ. ಹಾಗಿರ್ಬೇಕಾದ್ರೆ ಇಷ್ಟು ಬೇಗ ಮರ್ತಿದಿರಲ್ಲ. ಅಜಿತನ ಹೆಂಡತಿ ಮನಸ್ವಿನಿ, ಮನಸ್ವಿನಿ ಬಿಟ್ಟು ಇನ್ಯಾರು ಆಗೋಕ್ ಸಾಧ್ಯ ಇಲ್ಲ. ಅವಳು ಪಾಪ ಏನು ಅಂತ ಅಂದ್ರೆ ಕನ್ಸಲ್ಲಿ ಬಂದದ್ದು ಏನು ಅಂದ್ರೆ ಈ ಭೂಮಿನೇ ಮನಸ್ವಿನಿ, ಅವಳೇ ನಿಜವಾದ ಹೆಂಡತಿ ಅನ್ನುವಂಥದ್ದು. ಆದ್ರೆ ಅಜ್ಜಿ ತಪ್ಪಾಗಿ ಭಾವಿಸ್ಬಿಡ್ತಾಳೆ. ಅಜ್ಜಿ ತಪ್ಪಾಗಿ ಭಾವಿಸಿ ಹಾಲಲ್ಲಿ ಹೋಗಿ ಕೂತ್ಕೊಂಡಿರ್ತಾರೆ. ಕೂತಿರ್ಬೇಕಾದ್ರೆ ಏನ್ ಸಪ್ಪು ಕೂತಿರ್ತಾರೆ. ಎಲ್ಲರೂ ಹೋಗೋಗಿ ಮಾತಾಡಿಸ್ತಾರೆ, ಯಾರಿಗೂ ರೆಸ್ಪಾಂಡ್ ಮಾಡಲ್ಲ. ಸರಿ, ಭೂಮಿ ಮಾತ್ರ ಇಲ್ಲಿ ಅಜಿತನ್ ಮಾತಾಡ್ಸಕ್ ಪ್ರಯತ್ನ ಪಡ್ತಾರೆ, ಅಜಿತ್ ಮಾತಾಡೋದಿಲ್ಲ.
ತೋಟದ ಕಡೆ ಹಾಗೆ ಹೋದ್ರೆ ಅಜಿತ್ ಮತ್ತೆ ಸತ್ಯಣ್ಣ ಮಾತಾಡ್ತಾ ಇರ್ತಾರೆ. ಸತ್ಯಣ್ಣನ ಜೊತೆ ಹೇಳ್ತಾರೆ ಅಜಿತ್, ನೋಡ್ ಸತ್ಯಣ್ಣ, ನಿನ್ ತಂಗಿ ಎಂತ ಕೆಲಸ ಮಾಡಿದಾಳೆ ಗೊತ್ತಾ? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಏನ್ ಮಾಡಿದಾಳಪ್ಪ ನನ್ ತಂಗಿ? ಅಲ್ಲ ಸತ್ಯಣ್ಣ, ಊಟ ತಿಂಡಿ ಕಾಫಿ ಪ್ರತಿನಿತ್ಯ ಏನೇನು ಅವಳು ತಗೊಳ್ತಾಳ ಅದಕ್ಕೆಲ್ಲ ಲೆಕ್ಕ ಬರ್ದಿಟ್ಟಿದ್ದಾಳೆ ಸತ್ಯಣ್ಣ. ಅದಲ್ದವಳಿಗೆ ಗುಂಡೇಟ್ ಬಿದ್ದಿತ್ತು ನೋಡಿ, ಸಾಕ್ಷಿ ಗುಂಡೇಟು ಹೊಡೆದಿದ್ಲಲ್ಲ, ಅದಕ್ ಮಾಡಿದಂತ ಖರ್ಚು ವೆಚ್ಚನು ಕೂಡ ಕೊಡಕ್ ಬರ್ತಾಳೆ ಸತ್ಯಣ್ಣ, ಹೇಗಿದ್ದಾಳೆ ನೋಡಿ. ಅದಕ್ಕೆ ಸತ್ಯಣ್ಣ ಅಂತಾರೆ, ಅಜಿತ ಇದ್ ಹೇಗನ್ಸುತ್ತೆ ಅಂತ ಅಂದ್ರೆ ಸ್ವಾಭಿಮಾನಿ ಕಣೋ ಅವಳು, ಸ್ವಾಭಿಮಾನಿ. ಈ ಶುಭ ಮಂಗಳದಲ್ಲಿ ಅಂಬರೀಷ್ ಅಣ್ಣಂದು ಶಿವರಮಣ್ಣನ ಪಾತ್ರ ನಾವುಗಳು ನಾನು ನಚ್ಚಿ ಅಂದ್ರೆ ಅವಳ ಆರ್ತಿ ಪಾತ್ರ ವಹಿಸ್ಬಿಟ್ಟಿದ್ದಾಳೆ. ಹಾಗೆ ಇಮ್ಯಾಜಿನ್ ಮಾಡ್ಕೊ ಅಂದಾಗ ಅಜಿತ್ ಇಮ್ಯಾಜಿನ್ ಮಾಡ್ಕೊಂಡ್ ಬಿದ್ದು ಬಿದ್ದು ನಗ್ತಾನೆ. ಅದಕ್ಕೆ ಅಜಿತ್ ಸತ್ಯಣ್ಣ ಅಂತಾರೆ, ಏನು ಅಜಿತ ಅಷ್ಟೊಂದು ನಗ್ತಿದ್ಯಾ? ಏನಿಲ್ಲ ಬಿಡಿ ಸತ್ಯಣ್ಣ, ಇಷ್ಟೊಂದು ಹಟ್ಮಾರಿ ಅಂತ ಗೊತ್ತಿರಲಿಲ್ಲ ಸತ್ಯಣ್ಣ. ಅವಳು ನಾನು ತಾಳಿ ಕಟ್ಟಂತ ಹೆಂಡತಿ, ಎಷ್ಟೇ ಆಗ್ಲಿ ನನ್ನ ಹೆಂಡತಿಗೆ ನಾನು ಅಲ್ದಲೆ ಇನ್ ಯಾರು ಖರ್ಚು ಮಾಡಕ್ಕಾಗುತ್ತೆ ಸತ್ಯಣ್ಣ? ಅದಕ್ಕೆ ಸತ್ಯಣ್ಣ ಮನಸ್ಸಿನಲ್ಲಿ ಅನ್ಕೊಳ್ತಾರೆ, ಓ ಪರವಾಗಿಲ್ಲ, ಅಜಿತನ ಹೃದಯದೊಳಗೆ ವೀಣೆ ಬಾರಿಸ್ತಾ ಇದೆ, ಮಿಕ್ಕಂತ ಪಕ್ಕವಾದ್ಯನ ನಾವು ನುಡಿಸ್ಬೇಕು ಸೂಕ್ತ ಸಮಯದಲ್ಲಿ ಅಂತ ಅಂತಾರೆ. ಅಜಿತ, ಅಲ್ಲ ಕಣೋ, ನೀನು ಎಷ್ಟೇ ಆಗ್ಲಿ ಇದು ಕಾಂಟ್ರಾಕ್ಟ್ ಮದ್ವೆ ಅಲ್ವೇನೋ, ನೀನ್ ಹೆಂಡತಿ ಅಂತಾನೆ ಒಪ್ಕೊಂಡಿಲ್ವಲ್ಲ? ಅದಕ್ಕೆ ಅಜಿತ್ ಅಂತಾನೆ, ಸತ್ಯಣ್ಣ ಅದು 8 ತಿಂಗಳ ಅವಧಿನ 1 ವರ್ಷದ ಅವಧಿನ ಅದು ಬೇರೆ ಮಾತು, ಆದ್ರೆ ಅವಳ ಸಂಪೂರ್ಣ ಜವಾಬ್ದಾರಿ ನಂದು ತಾನೆ. ಅಷ್ಟರಲ್ಲಿ ಈ ಕಡೆ ರೂಮ್ ನಲ್ಲಿ ಭೂಮಿ ಸ್ನಾನ ಬಂದು ಕರಣಿ ಮುಂದೆ ನಿಂತ್ಕೊಳ್ತಾಳೆ. ಅಲ್ಲಿ ಡೈರಿ ಇರುತ್ತೆ, ಡೈರಿ ಬಿಚ್ಚಿ ನೋಡ್ತಾಳೆ. ಡೈರಿನಲ್ಲಿ ಅಜಿತ್ ಎಲ್ಲ ಬರ್ದಿಟ್ಟಿರ್ತಾನೆ, ಭೂಮಿ ಅದು ವರ್ಷದ್ದು 8 ತಿಂಗಳದು ಕಾಂಟ್ರಾಕ್ಟ್ ಮದ್ವೆ, ಆದ್ರೆ ನಾನ್ ನಿನಗೆ ತಾಳಿ ಕಟ್ಟಿರೋ ಗಂಡ, ನೀನ್ ನನ್ನ ಹೆಂಡತಿ, ಆದ್ರೆ ಇಲ್ಲಿ ನಮ್ಮಿಬ್ರು ಪವಿತ್ರವಾದಂತಹ ಸ್ನೇಹ ಇದೆ ಅಲ್ವಾ, ಆ ಸ್ನೇಹಕ್ಕೆ ನೀನ್ ಬೆಲೆ ಕಟ್ತಿದ್ಯಲ್ಲ ಸರಿನಾ ಭೂಮಿ? ನೀನ್ ಒಂದೊಂದು ರೂಪಾಯಿನೂ ತಿನ್ನೋದು ಊಟ ಮಾಡೋದು ಎಲ್ಲನೂ ಕೂಡ ಬರ್ದ್ಬಿಟ್ಟಿದೀಯ. ಜೊತೆಗೆ ನೀನ್ ಮಾಡಿದಂಥ ತ್ಯಾಗ ಇಲ್ಲಿ ನಿಜವಾದಂತ ಅತ್ತೆ ಮಾವನಿಗೆ ನಚ್ಚಿಗೆ ಅತ್ತಿಗೆಯಾಗಿ ಅತ್ತೆಗೆ ತಕ್ಕನಾದಂಥ ಸೊಸೆಯಾಗಿ ನೀನು ಎಲ್ಲವನ್ನೂ ನಿಭಾಯಿಸ್ತೀಯಲ್ಲ, ಅದು ಖಂಡಿತ ನಟನೆ ಅಲ್ಲ, ಅದು ನಿನ್ನ ಆತ್ಮಪೂರ್ವಕವಾಗಿ ನೀನು ಸೊಸೆಯಾಗಿ ಮಾಡ್ತಾ ಇರೋ ಕರ್ತವ್ಯ ಈ ಮನೆಯಲ್ಲಿ. ಅದಲ್ಲದೆ ನೀನು ನಚ್ಚಿಗೆ ಅತ್ತಿಗೆಯಾಗಿ ಬರ್ತೀಯ, ಆ ಅತ್ತಿಗೆ ಅನ್ನೋದು ಕೂಡ ನಟನೆ ಅಲ್ಲ, ಅದು ಕೂಡ ಆತ್ಮಪೂರ್ವಕವಾಗಿ ಅತ್ತಿಗೆಯಾಗಿಯೇ ನಿಂತಿದೀಯ. ಭೂಮಿ ನಿನಗೆ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಆಗ್ಲೇ ನಾವು ಅತ್ತೆ ಹೋದಾಗ್ಲಿಂದ ಶಾರದತ್ತೆ ಹೋದಾಗ್ಲಿಂದ ವರಮಹಾಲಕ್ಷ್ಮಿ ಹಬ್ಬನೇ ನಾವು ಮಾಡ್ತಿರ್ಲಿಲ್ಲ. ನೀನ್ ಬಂದು ಈ ಮನೆ ಸೊಸೆಯಾಗಿ ಮನಸ್ಪೂರ್ವಕವಾಗಿ ನಡ್ಸ್ಕೊಟ್ಟಿದೀಯ ಅದನ್ನ. ಅದನ್ನ ನಾನು ಸುಳ್ಳು ಫೇಕು ನಟನೆ ಅಂತ ಅನ್ನಕ್ಕಾಗುತ್ತಾ ಭೂಮಿ? ಇದಕ್ಕೆಲ್ಲ ಬೆಲೆ ಕಟ್ಟಕ್ಕಾಗುತ್ತಾ ಹೇಳು? ಹಾಗ ನೋಡಿದ್ರೆ ನಾನೇ ನಿನಗೆ ವಾಪಸ್ ದುಡ್ಡು ಕೊಡ್ಬೇಕಾಗತ್ತೆ.
ಇದಕ್ಕೆಲ್ಲ ಎಷ್ಟು ಬೆಲೆ ಕಟ್ಟಕ್ಕಾಗುತ್ತೆ ಹೇಳು, ನೀನು ಯೋಚನೆ ಮಾಡು ಭೂಮಿ. ಜೊತೆಗೆ ನನ್ನನ್ನ ಭದ್ರನಿಂದ ಕಾಪಾಡಿದೆ, ಆ ಸಂದರ್ಭದಲ್ಲೂ ಕೂಡ ಅದನ್ನ ನಾನು ಬೆಲೆ ಕಟ್ಟಕ್ಕಾಗತ್ತ ನಿನಗೆ ಹೇಳು? ಎಷ್ಟೋ ಸಂದರ್ಭಗಳಲ್ಲಿ ನೀನು ಈ ಮನೆಗೆ ನನಗೆ ಎಲ್ಲದರಲ್ಲೂ ಸಹಾಯಕಳಾಗಿ ನಿಂತಿದೀಯ, ಅದು ಆತ್ಮಪೂರ್ವಕವಾಗಿ ಸೊಸೆಯಾಗಿ ನಿಂತಿದೀಯ. ಈ ಸೊಸೆಯಾದವಳಿಗೆ ಬೆಲೆ ಕಟ್ಟಕ್ಕಾಗತ್ತ ನಾವು? ಹೀಗೆಲ್ಲ ಮಾಡ್ಬೇಡ ಭೂಮಿ, ನನ್ನ ಮನ್ಸಿಗೆ ಬಹಳ ನೋವಾಗ್ತಾ ಇದೆ ನೀನ್ ಮಾಡಿರುವಂತ ಒಂದೊಂದು ಈ ಕೆಲ್ಸನೂ ಕೂಡ. ನಿನ್ನ ಋಣ ನಾವು ತೀರ್ಸಕ್ಕಾಗೋದಿಲ್ಲ. ಅಷ್ಟರಲ್ಲಿ ಹಾಲ್ನಲ್ಲಿ ಅವಳು ಟೀ ತಗೊಂಡು ಆ ಕಡೆ ಹೋಗ್ತಾಳೆ. ಹಾಲ್ನಲ್ಲಿ ಅಜ್ಜಿ ಬಂದು ಸಪ್ಪು ಕೂತಿದ್ದಾಗ ಎಲ್ಲ ಕೇಳ್ತಾರೆ, ಏನಾಯ್ತು ಏನಾಯ್ತು ಅಂತ ಹೇಳಿ. ಎಷ್ಟು ಹೇಳಿದ್ರು ಕೂಡ, ಎಷ್ಟು ಕೇಳಿದ್ರು ಏನು ಮಾತಾಡೋದಿಲ್ಲ. ಅಷ್ಟರಲ್ಲಿ ಭೂಮಿ ಅಜಿತ್ಗೂ ಸತ್ಯಣ್ಣಗೂ ಟೀ ಕೊಡಕ್ಕಿಂತ ಹೋಗ್ತಾಳೆ. ಸತ್ಯಣ್ಣ ಟೀ ತಗೋತಾರೆ. ಏನ್ ನೋಡ್ ಸತ್ಯಣ್ಣ, ಟೀ ಕೊಡಕ್ ಹೋದ್ರೆ ಸಾಹೇಬ್ರು ನಿನ್ ಫ್ರೆಂಡ್ ಹೆಂಗಾಡ್ತಾರೆ ಅಂದಾಗ, ಭೂಮಿ ನೀನ್ ಎಲ್ಲದಕ್ಕೂ ಲೆಕ್ಕ ಬರ್ದಿಟ್ಟಿದೀಯ ಅಂತಲ್ಲ. ಅದಕ್ ಭೂಮಿ ಅಂತಾಳೆ, ಸತ್ಯಣ್ಣ ತಪ್ಪ ಲೆಕ್ಕ ಬರ್ದಿಟ್ಟಿರೋದು ತಪ್ಪಲ್ಲ ಅಲ್ವಾ? ಹೇಳಿ ನಿಮ್ ಸ್ನೇಹಿತರಿಗೆ, ನೋಡಮ್ಮ ನೀವಿಬ್ರು ನನಗ್ ಬೇಕು, ನಿನ್ ತಂಗಿ ಅವನು ಸ್ನೇಹಿತ ಇಬ್ರು ಬೇಕು, ನಾನ್ ನಿಮ್ಮಿಬ್ರು ಮಧ್ಯೆ ಬರಲ್ವಮ್ಮ, ಗಂಡ ಹೆಂಡತಿ ನೀವೇ ಬಗೆಹರಿಸ್ಕೊಡಿ, ನಿಮ್ಗೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಸತ್ಯಣ್ಣ ಎಸ್ಕೇಪ್ ಆಗ್ತಾರೆ. ಅಂದ್ರೆ ಭೂಮಿ, ಸಾಹೇಬ್ರೆ ತಗೊಳ್ಳಿ ಟೀನ. ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ನೀನು ಒಂದೇ ಒಂದ್ ಸಾರಿ ನಾನು ಯಾವತ್ತೂ ಲೆಕ್ಕ ಬರ್ದಿಡೋದಿಲ್ಲ ಅಂತ ಹೇಳು, ನಾನು ಮಾತಾಡ್ತೀನಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾರಿ ಸಾಹೇಬ್ರೆ, ನೀವು ಇಷ್ಟೊಂದು ನಿಮ್ ಡೈರಿ ಓದಿದ್ದೆ ಅಗಾಧವಾಗಿ ಮನಸ್ಸಿನಲ್ಲಿ ಇಟ್ಕೊಂಡಿದೆ ಅಂತ ನಂಗೆ ಅರ್ಥ ಆಗ್ಲಿಲ್ಲ, ಸಾರಿ. ಆದ್ರೆ ನಾನ್ ಮಾತ್ರ ಪ್ರತಿಯೊಂದಕ್ಕೂ ಕೂಡ ಲೆಕ್ಕ ಬರೆಯೋದೆ, ಈ ಲೆಕ್ಕ ಬರೆಯೋದ್ರಲ್ಲಿ ನಾನು ಇನ್ ಜಗ್ಯೋದೂ ಇಲ್ಲ, ನಾನು ಬರೆದು ತೀರ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಅಜ್ಜಿ ತಿನ್ನು ಬೇಜಾರ್ ಮಾಡ್ಕೊಂಡು ಹಾಗೆ ನಿಂತಿರ್ತಾನೆ. ಒಳಗಡೆ ಡಿಸ್ಕಸ್ ನಡೀತಾ ಇರ್ತದಲ್ಲ, ಭೂಮಿ ನೋಡ್ಬಿಟ್ಟು ಅಜ್ಜಿ ತಕ್ಷಣ ಯಾವ ಗಳಿಗೆಲಿ ಬಂದು ಒಕ್ಕಿಸ್ಕೊಂಡ್ರು ನನ್ನ ಅಜಿತನ್ನ ಹೆಂಡತಿಯಾಗಿ, ನನ್ನ ಮೊಮ್ಮಗಳು ಮದ್ವೆನೂ ಕಿತ್ತೋಯ್ತು, ಇಲ್ಲಿ ಹಳೆಯ ಮಾವನ್ ಸಂಬಂಧನೂ ಹಾಳಾಯ್ತು, ನಿನ್ನಿಂದಾಗೆ ತಾನೇ ಈ ಮನೇಲಿ ಇಷ್ಟೊಂದು ನೆಮ್ಮದಿ ಹಾಳಾಗಿದ್ದು, ಯಾಕಾದ್ರೂ ಬಂದು ಒಕ್ಕಿಸ್ಕೊಂಡಿದ್ಯೋ ನಮ್ಮ ಮನೆಗೆ, ನಿನ್ ಮುಖ ನೋಡಿದ್ರೆ ನನಗೆ ನೋವಾಗುತ್ತೆ, ಬೇಸರ ಆಗುತ್ತೆ ನನಗೆ ಅಂತ ಹೇಳಿ ಶಾರದನ್ ಬಗ್ಗೆ ಶಾರದಾ ಬಂದಿದ್ದು ಕನಸಿನಲ್ಲಿ ಎಲ್ಲ ಹೇಳ್ತಾಳೆ. ಹೇಳ್ದಾಗ ದೇವಿಯ ನಿಮ್ಮ ಮನಸ್ಸಿನ ಪರವಾಗಿಲ್ಲ ಮುತ್ಕಿ ಟ್ರ್ಯಾಕ್ ತಪ್ಪು ಹೋಗಿದ್ದಾಳೆ ಅನ್ಕೊಂಡಿದ್ದೆ, ನಮ್ ಟ್ರ್ಯಾಕ್ ಅಲ್ಲೇ ಇದ್ದಾಳೆ, ಊಟ ನೋಡ್ದಿಲ್ಲ, ಪರವಾಗಿಲ್ಲ ಎಳ್ಕೋಬಹುದು ಅಂತ ಹೇಳಿ ಅನ್ಕೋತಾಳೆ. ತಕ್ಷಣ ಭೂಮಿ ಅಳಕ್ ಶುರು ಮಾಡ್ತಾಳೆ, ಹೊಟ್ಟೋಗ್ಬಿಡ್ತಾಳೆ ರೂಮ್ಗೆ. ಹಿಂದಿಂದ ಸತ್ಯಣ್ಣನು ಹೋಗ್ತಾರೆ, ಹಾಗೇನೆ ಸಂಗೀತನೂ ಹೋಗಿ, ಭೂಮಿ ಬೇಸರ ಮಾಡ್ಕೊಬಿಡಮ್ಮ, ನಮ್ಮಮ್ಮ ಯಾಕೆ ಹಿಂಗಂದ್ರು ಅಂತ ನಂಗೆ ಅರ್ಥ ಆಗ್ತಿಲ್ಲ, ಅವ್ರ ಪರವಾಗಿ ನಂಗೆ ಕ್ಷಮೆ ಕೇಳ್ತೀನಿ. ಅದಕ್ಕೆ ಭೂಮಿ ಅಂತಾಳೆ, ಇದೇನು ಹೊಸದಾತೆ ಅಜ್ಜಿ ಅನ್ನೋದು ಇದ್ದಿದ್ದೆ, ಆದ್ರೆ ಗುಂಡೇಟ್ ಬಿದ್ದಾಗ್ಲಿಂದ ಸ್ವಲ್ಪ ಮೃದುವಾಗಿದ್ರು ನನ್ನ ಬಗ್ಗೆ, ಯಾಕೋ ಮತ್ತೆ ಆಗ್ಲಿಕ್ಕೆ ಅಳಕ್ ಶುರುವಾಗಿದ್ದಾರೆ. ಸರಿ ಸಂಗೀತ ಸಮಾಧಾನ ಮಾಡಿ ಹೋಗ್ತಾನೆ. ಅಜಿತ್ ಬರ್ತಾನೆ. ಅಜಿತ್ ಬಂದ್ರೆ ಅಜಿತ್ನ ಸಾಹೇಬ್ರೆ ನಿನ್ನೆಯಿಂದ ಮಾತಾಡ್ತಾ ಇಲ್ಲ, ಪ್ಲೀಸ್ ಮಾತಾಡಿ, ಯಾಕೆ ಹಿಂಗಿದ್ದೀರಾ ಅಂತ ಹೇಳಿ ಕೂಗುರಿದ್ರು ಮಾತಾಡೋದಿಲ್ಲ. ಕೊನೆಗೆ ಬಿದ್ದು ಕಾಲಿಗೆ ನೋವಾದಂಗೆ ನಾಟಕ ಆಡ್ತಾರೆ, ಅಯ್ಯೋ ಕಾಲು ಕಾಲು ಅಂತ ಹೇಳಿ ಅಜಿತ್ ಓಡ್ ಬಂದ್ ಕಾಲಿಡ್ಕೊಂಡು ಏನಾಯ್ತು ಭೂಮಿ, ಏನಾಯ್ತು ಏನಾಯ್ತು ಅಂತಿದ್ದಾಗೇನೆ ಇಷ್ಟೊಂದು ಮನಸ್ಸಿನಲ್ಲಿ ಅಕ್ರೆ ಇಟ್ಕೊಂಡಿದ್ರೆ ಸುಮ್ನೆ ನಟನೆ ಮಾಡ್ತೀರಾ ಅಂದಾಗ ಅಜಿತ್ ಅದು ಕೇಳ್ತಾನೆ.
ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದು, ನೀನು ಏನಾದ್ರೂ ಸ್ವಲ್ಪ ಏನಾದ್ರೂ ನೋವಾದ್ರೂ ಕೂಡ ನನಗೆ ಸಹಿಸೋ ಶಕ್ತಿ ಇಲ್ಲ, ಅದಕ್ಕೆ ನಿನ್ಗೆ ಏನಾಗ್ಬಿಡ್ತು ಅಂತ ಹೇಳಿ ಗಾಬರಿ ಆಗೋಯ್ತು. ಏನಾಯ್ತು ಭೂಮಿ, ಏನಾಯ್ತು ಅಂದಾಗ ಏನೂ ಆಗಿಲ್ಲ, ಮೊದ್ಲನ್ನ ಅಕ್ರನೇ ತೋರಿಸಿ ಸಾಕು, ಯಾಕೆ ಇಷ್ಟೊಂದು ಅಕ್ರೆ ಇಟ್ಕೊಂಡು ಈಗ ಆಡ್ತಿದ್ದೀರಲ್ಲ ಅಂದಾಗ ಅಜಿತ್, ಅದೇನು ನೀನ್ ಸ್ವಲ್ಪ ನೊಂದ್ಕೊಂಡ್ರು ಕೂಡ ನನಗೆ ತಡೆಯೋ ಶಕ್ತಿ ಇಲ್ಲ, ನನ್ನ ಪ್ರಾಣನೇ ಹೋದಂಗ ಆಗ್ತದೆ ಅಂತ ಹೇಳಿ ಹೇಳ್ತಾರೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.